ಹಾಯ್ ಫ್ರೆಂಡ್ಸ್, ಎಲ್ರಿಗೂ welcome back to my channel. Good evening. ಇದು ಶುಕ್ರವಾರ ಸಂಜೆ ಮಿನಿ ವ್ಲಾಗ್ ಆಗಿರುತ್ತೆ. ಬನ್ನಿ, ಆಲ್ಮೋಸ್ಟ್ ಟೈಮ್ ಆಗಿದೆ ಈಗ 8 ಗಂಟೆ 5 ನಿಮಿಷ ಫಾಸ್ಟ್ ಇದೆ. ಹಾಂ, ಓಕೆನಾ? ಪಾತ್ರೆ ಕೂಡ ಸ್ವಲ್ಪ ವಾಶ್ ಮಾಡಬೇಕು, ವಾಶ್ ಮಾಡಿರೋದ್ರಿಂದ ಜೋಡಿಸ್ಬೇಕು. ಹಾಗೆ ಇವತ್ತು ನೈಟ್ ಊಟಕ್ಕೆ ಸಿಂಪಲಾಗಿ ಅರವೆ ಸೊಪ್ಪಿನ ತೊಗರಿಬೇಳೆ ಹಾಕಿ ಸಿಂಪಲಾಗಿ ಸೊಪ್ಪು ಸಾರು ಮಾಡ್ಕೊಂಡಿದ್ದೀನಿ. ಹಣ್ಣು ಮೆಣಸಿನ್ಕಾಯಿ ಬರುತ್ತಲ್ಲ, ಹಸಿ ಮೆಣಸಿನ್ಕಾಯಿ, ವಾಯ್ಸ್ ಕೇಳಿಸ್ತಾ ಇದೆಯಾ? ಹಾಗೆ ಮೆಣಸು, ಜೀರಿಗೆ, ಬೆಳ್ಳುಳ್ಳಿ, ಬೇಯಿಸಿರೋ ಸೊಪ್ಪು, ಹುಣಸೆಹಣ್ಣು ಹಾಕಿದ್ದೀನಿ, ಟೊಮೆಟೊ ಹಾಕಿಲ್ಲ. ಹಾಕ್ಕೊಂಡು ರುಬ್ಕೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು ಎಲ್ಲ. ಹಾಗೆ ಕೂಡ ಪಲ್ಯ ರೆಡಿಯಾಗಿದೆ. ರೈಸ್ ಕೂಡ ಸ್ವಲ್ಪ ಇದೆ ಮಧ್ಯಾಹ್ನದ್ದು. ಇದ್ರ ಜೊತೆಗೆ ಬೇಕಾದ್ರೆ ರೈಸ್ ಮಾಡ್ಕೋಬೋದು, ಇಲ್ಲಾಂದರೆ ಮುದ್ದೆ, ರಾಗಿ ಮುದ್ದೆ ಒನ್ ಟೈಮ್ ನೈಟ್ ಟೈಮು ಅಥವಾ ಮಧ್ಯಾಹ್ನ. ಶನಿವಾರ ಹೊತ್ತು ಕೆಲವೊಮ್ಮೆ ಬೆಳಗ್ಗೆನೇ ಮಾಡಿರ್ತೀನಿ, ಆಲ್ಮೋಸ್ಟ್ ಬೆಳಗ್ಗೆನೇ ಮಾಡಿರ್ತೀನಿ. ಇದಾಗಿರುತ್ತೆ ಮಿನಿ ವ್ಲಾಗ್. ಯಾರೆಲ್ಲ ಹೊಸ್ದಾಗಿ ಚಾನಲ್ ನೋಡ್ತೀನಿ, ಲೈಕ್, ಶೇರ್, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹೊಸ್ದಾಗಿ ನೋಡ್ತಿದ್ರೆ. ಯಾರೋ ಹೇಳಿದ್ರು ಫ್ರಿಜ್ಜಲ್ಲಿ ಟೊಮೆಟೊ ಇಕ್ಬಾರ್ದಂತೆ, ಹುಳಿ ಅಂಶ ಟೇಸ್ಟ್ ಕಡಿಮೆ ಆಗುತ್ತಂತೆ. ಹೌದಾ? ನಾನು ಅದಕ್ಕೆ ಟೊಮೆಟೊನ ಇಲ್ಲಿ ಇಟ್ಕೊಂಡಿದ್ದೀನಿ. Like, share, comment, bye.